ನಮಸ್ತೆ ರೀ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನವರಾತ್ರಿ 5ನೇ ದಿವಸದ ಶುಭಾಶಯಗಳು. ಇವತ್ತು ಬೆಳಗ್ಗೆ ಲಘು ಎದ್ದು ಎಲ್ಲ ಕೆಲಸ ಆಯ್ತು. ಇವತ್ತು ಬೆಳಗ್ಗೆನ ಸ್ವಲ್ಪ ಯೋಗ ಕ್ಲಾಸಿಗೆ ಬೆಳಗ್ಗೆ ಲಘು ಹೋಗಿ ಬಂದೆ ರೀ. ಹೋಗಿ ಬಂದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಟಿಫಿನ್ ಏನು ಮಾಡ್ಬೇಕಂತ ಅನ್ಕೋತಿದ್ದೆ. ಅದಕ್ಕೆ ಮಗಳು ಮೆಂತ್ಯ ಸೊಪ್ಪಿನ ಪರೋಟ ಮಾಡಲ್ಲ, ಹಿಂಗಾಗಿ ಇನ್ಮೇಲೆ ಮೆಂತ್ಯ ಸೊಪ್ಪಿನ ಪರೋಟ ಮಾಡಬೇಕು. ಆಮೇಲೆ ಮತ್ತು ಅಡುಗೆ ಇದು ಎಲ್ಲ ಆಗ್ಬೇಕು ರೀ. ಆಮೇಲೆ ಫ್ರೆಂಡ್ಸು ನಾವು ಎಲ್ಲ ಸೇರಿ ತಪೋವನಕ್ಕೆ ಹೊಂಟೀವಿ ಇವತ್ತು. ಎಲ್ಲ ವಿಡಿಯೋ ನೋಡ್ಕೋತೀವಿ ರೀ. ತಪೋವನದೆಲ್ಲ ವಿಡಿಯೋ ಹಾಕ್ತೀನಿ, ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಫ್ರೆಂಡ್ಸ್ ಎಲ್ಲ ಬರ್ಲಿಕತ್ತಾರ, ಎಲ್ಲರೂ ಬಸ್ ಸ್ಟ್ಯಾಂಡ್ನಾಗ ಸೇರಿ ಬಸ್ಸಿಗೆ ಹೊಂಟೇರಿ ತಪೋವನಕ್ಕೆ. ನೋಡ್ರಿ, ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಗಾಯತ್ರಿ ದೇವಿದೆಲ್ಲ ಅಲಂಕಾರ ಎಲ್ಲ ವಿಡಿಯೋ ಮಾಡ್ಕೊಂಡು ಬರ್ತೀನಿ, ನೋಡ್ಕೋತಾ ಇರಿ ನನ್ನ ವಿಡಿಯೋ. ಏ ನೋಡ್ರಿ.
ಹಾಕೊಂಡ್
ನಾವು ಫ್ರೆಂಡ್ಸ್ ಅದೆಲ್ಲ ಸೇರಿ ನಿಮ್ಗೆ ಆಗಲೇ ಹೇಳಿದ್ನೆಲ್ಲ, ತಪೋವನಕ್ಕಂತೂ ಹೋದ್ವಿ. ಫಸ್ಟ್ ಇಷ್ಟಿದ ಅಂತಂದಿರಿ. ನಾವು ಮೊದಲಿಲ್ಲೇ ಹೊಸ ಬಸ್ ಸ್ಟ್ಯಾಂಡಕ್ಕೆ ಹೋಗಿದ್ವಿ, ಸಿರ್ಸಿ ಬಸ್ನಾಗ ಹತ್ತಿ ಹೋದ್ರೆ ಆಯ್ತು ಅಂತ ಹೇಳಿ. ಆಮೇಲೆ ಅವ್ರು ಏನಂದರು, ಬರೀ ಅಲ್ಲೇ ತಡ ಸ್ಟಾಪಿಗೆ ನಿಲ್ಲಿಸ್ತೀವಿ ನಾವು ಅಂತಂದರು. ದೇವ್ರ ಗುಡಿ ಹತ್ರ, ಗಾಯತ್ರಿ ತಪೋವನಲ್ಲೇ ದೇವಸ್ಥಾನ ಹತ್ರ ಗುಡಿ ಹತ್ರ ನಿಲ್ಲಿಸೋದಿಲ್ಲ ಅಂದರು. ಹೀಗಾಗಿ ಮತ್ತೇನು ಮಾಡಿದ್ವಿ, ಹೊಸೂರು ಕ್ರಾಸ್ಗೆ ಹೊಸೂರು ಬಸ್ ಸ್ಟ್ಯಾಂಡಿಗೆ ಮತ್ತು ಆಟೋ ಮಾಡ್ಕೊಂಡು ಬಂದ್ವಿ ರೀ. ಅಲ್ಲಿ ಒಂದು ಬಸ್ ಸಿಕ್ತು ನಮಗೆ. ಅಲ್ಲಿ ಬಸ್ ಸಿಕ್ತು, ಅಲ್ಲಿ ಬಸ್ ಹತ್ತಿ ಆಮೇಲೆ ಗಾಯತ್ರಿ ತಪೋವನ ಮುಟ್ಟಿದ್ವಿ ರೀ. ಮೊದ್ಲು ಐಡಿಯಾ ಮಾಡ್ಕೊಂಡು ನಾವು ಇಲ್ಲೇ ತಡಸ್ತನ ಹೋಗಿ ತಡಸಿಂತ ಆಟೋ ಮಾಡ್ಕೊಂಡು ಹೋಗಿದ್ರು ನಡೀತಿತ್ತು. ಅದು ನಾಲ್ಕು ಮಂದಿಗೂ ತಲೆಯಾಗ ಬರಲಿಲ್ಲ, ಗಡ್ಬಡ್ಸಿ ಹಂಗೆ ಹೋಗಿಬಿಟ್ವಿ. ಅದಕ್ಕೆ ನೀವು ಹೋಗ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡ್ಕೊಂಡು ಹೋಗ್ರಿ. ಇಲ್ಲೇ ಗೋಕುಲ ಹೊಸ ಬಸ್ ಸ್ಟ್ಯಾಂಡ್ಗಂತೂ ತಪೋವನ್ ಬಸ್ ನಿಲ್ಲೋದಿಲ್ಲ. ಹೊಸೂರು ಕ್ರಾಸ್ ಹೊಸ ಬಸ್ ಸ್ಟ್ಯಾಂಡಿಗೆ ಅಲ್ಲೇ ತಪೋವನ್ ಬಸ್ ಅವ. ಮತ್ತೇನು ಎಷ್ಟು ಪ್ರಾಬ್ಲಮ್ ಆಗ್ತದೆ, ಬರೀ ಸಿರ್ಸಿ ಬಸ್ ಅಲ್ಲೇ ತಡಸ್ಕಷ್ಟೇ ಸ್ಟಾಪ್ ಅದ ರೀ. ತಪೋವನ್ ತನ ತಪೋವನ್ ಗುಡಿ ಮುಂದೆ ಸ್ಟಾಪ್ ಇಲ್ಲ. ಅಷ್ಟು ಆದರೂ ಹೆಂಗೋ ಮಾಡಿ ತಪೋವನ್ ಮುಟ್ಟಿದ್ವಿ. ಮುಟ್ಟಿದಾದ್ಮೇಲೆ ಅಲ್ಲಿದೆಲ್ಲ ಮತ್ತು ಅಭಿಷೇಕ ಇದು ಎಲ್ಲ ಮಂಗಳಾರತಿ ಅದು ಎಲ್ಲ ಮುಗಿಸ್ಕೊಂಡು ಮಾಡಿ ಅಲ್ಲೆಲ್ಲ ಒಂದು 10 ನಿಮಿಷ ಕೂತ್ರಿ. ಆಮೇಲೆ ಅಲ್ಲೆಲ್ಲ ಊಟ ಮಾಡಿ, ಊಟದ ವ್ಯವಸ್ಥೆ ಐತೆ, ಊಟ ಮಾಡ್ಕೊಂಡು ಮಾಡಿ ಶಿವಗಿರಿಗೆ ಬಂದ್ವಿ. ಅದು ತಡಸಿಂತ ಅಂದ್ರೆ ಗುಡಿ ಮುಂದೆ ಬಂದು ನಿಲ್ತಾವೆ ಟ್ರ್ಯಾಕ್ಸ್, ಅಲ್ಲಿಂದ ಶಿವಗಿರಿ ಒಂದು 5 ನಿಮಿಷ ಅದ ಅಷ್ಟೇ ರೀ, ಒಂದು 5-10 ನಿಮಿಷ ಅದ. ಇಷ್ಟು ಚಂದದ ಅಂದಿರಿ ಶಿವಗಿರಿ, ಭಾಳ ಚಂದದ ರೀ. ಇಷ್ಟು ನೋಡಲಿಕ್ಕೆ.
ಎಷ್ಟು ಸಂತೋಷ ಆಗ್ತದಂದ್ರೆ ಅಲ್ಲಿ ಹೋದ ಕೂಡಲೇ ಭಾಳ ಮಸ್ತ್ ಸಂತೋಷ ಆಗ್ತದೆ. ಅಲ್ಲಿದ್ದು ಗುಡಿ ಆಯಿತು, ಮೂರು ನಾಲ್ಕು ಗುಡಿ ಅವ ಅಲ್ಲಿ. ನಾವು ಹೋದಾಗ ಅದೆಲ್ಲ ಬಾಗ್ಲ ಹಾಕಿಬಿಟ್ಟಿದ್ರು, ಅಷ್ಟೇ ನೋಡಿ ಬಂದ್ವಿ. ಯಾಕಂದ್ರೆ ಮಧ್ಯಾಹ್ನ 1 ಗಂಟೆ ತನಕ ಅಷ್ಟೇ ಅಂತ್ರಿ ಅದ್ರ ಟೈಮ್, ಆಮೇಲೆ ಬಂದ್ ಮಾಡ್ತಾರಂತ. ಹೀಗಾಗಿ ಯಾವುದೂ ದೇವಸ್ಥಾನ ಅಂದ್ರೇನು ನೋಡಿದ್ವಿ, ಬಾಗ್ಲ ಹಾಕಿದ್ದಿತ್ತು ಅಷ್ಟೇ. ಗಣಪತಿ ಗುಡಿ ಇತ್ತು, ಈಶ್ವರನ ಗುಡಿ ಇತ್ತು, ಎಲ್ಲ ಶನಿದೇವ್ರ ಗುಡಿ ಇತ್ತು, ಹನುಮಂತ ದೇವ್ರದ್ದು ಎಲ್ಲ ಗುಡಿನೂ ಅವ. ಚಂದ ಭಾಳ ಅದ, ಭಾಳ ಚಂದ ಅದ. ಇವತ್ತು ರಶ್ ಭಾಳ ಇರ್ತದಂತಾರೆ, ಆದ್ರೆ ನಾವು ಮೊನ್ನೆ ಹೋದಾಗ ಮಾತ್ರ ಏನಷ್ಟು ರಶ್ ಇದ್ರಿಕಿಲ್ಲ. ಹೀಗಾಗಿ ಎಲ್ಲ ಅಲ್ಲಿ ಒಂದು ತಾಸು ಕೂತಿದ್ವಿ ರೀ, ಹೊತ್ತು ಹೋಗಿದ್ದ ಗೊತ್ತಾಗಲಿಲ್ಲ. ಆಮೇಲೆ ಎಲ್ಲ ಫುಲ್ ರೌಂಡ್ ಹಾಕಿ ಅಂದ್ರೆ ಅದನ್ನೆಲ್ಲ ಸುತ್ತ ನೋಡ್ಕೊಂಡು ಹೋಗೋಣ ಅಂಥೇಳಿ ಎಲ್ಲ ನೋಡ್ಕೋತ ಅಡ್ಡಾಡಿ ಮಾಡಿ ಅಲ್ಲೆಲ್ಲ ಬಂದ್ವಿ. ನೋಡ್ಲಿಕ್ಕೆ ಮಾತ್ರ ಚಂದ ಭಾಳ ಅದ. ಆಮೇಲೆ ಅಲ್ಲೇ ಊಟದ ವ್ಯವಸ್ಥೆನೂ ಇದೆ ರೀ. ಮಧ್ಯಾಹ್ನ 1:30ಗೆ ಅಂದ್ರೆ ಊಟ ಸ್ಟಾರ್ಟ್ ಆಗ್ತದಂತ. ಊಟ ಮಾತ್ರ ಚಲೋ ಭಾಳ ಅದಂತ. ನಾವು ಇನ್ನು ಅಲ್ಲಿ ಪ್ರಸಾದ ಮಾತ್ರ ತೊಗೊಳ್ಳಿಲ್ಲ, ಯಾಕಂದ್ರೆ ತಪೋವನದಾಗ ಆಗಿತ್ತು ನಮ್ದು. ಹೀಗಾಗಿ ಅಲ್ಲಿನ ಪ್ರಸಾದ ಅಂತೂ ಏನೂ ಎಲ್ಲಿ ತೊಗೊಳ್ಳಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಷ್ಟು ಚಂದ ಮಾಡ್ಯಾರ ಅಂದಿರಿ. ಅಯ್ಯೋ, ಅಲ್ಲಿ ಹೋದಾಗ ಗೊತ್ತಾಗ್ತದೆ ನೋಡ್ರಿ. ಬರೀ ಹೇಳಿದ್ರೆ ಬರೀ ಅದನ್ನ ಅದನ್ನ ಹೇಳ್ತಾರೆ, ಚಂದ ಚಂದ ಅಂತ ಅನ್ನಿಸ್ತದೆ. ಅಲ್ಲಿ ಹೋದಾಗ ಗೊತ್ತಾಗ್ತದೆ, ಅಷ್ಟು ಚಂದ ಅನ್ನಿಸ್ತದೆ. ಅಲ್ಲೆಲ್ಲ ಊಟದ ಹಾಲಿಗೆ ಹಂಗೆ ನೋಡ್ಬೇಕಂತ ಹೇಳಿ ಹೋಗಿದ್ವಿ. ಅಲ್ಲಿ ಊಟದ ಹಾಲಿಗೆ ಹೋಗಿ ಅಲ್ಲೆಲ್ಲ ಹುಡುಗರದು ಎಲ್ಲ ಊಟ ಮಾಡ್ಲಿಕತ್ತಿದ್ದು, ಸ್ಕೂಲ್ ಹುಡುಗರು ಆಮೇಲೆ ಕಾಲೇಜ್ ಹುಡುಗರು ಒಂದಿಷ್ಟು ಬಂದಿದ್ದು, ಎಲ್ಲ ಊಟ ಮಾಡ್ಲಿಕತ್ತಿದ್ದು. ಹಂಗೆ ನಿಂತು ಒಂದು 5 ನಿಮಿಷ ನೋಡಿ ಮತ್ತೆ ಹೊಳ್ಳಿ ಬಂದ್ವಿ. ಆಮೇಲೆ ಅಲ್ಲಿಂದ ಮತ್ತೆ ಆಟೋದಾಗ ಹೊಳ್ಳಿ ಬಂದ್ವಿ ನಮ್ಮ ಊರಿಗೆ ನಾವು. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.